ನಿನ್ನೆ ಇಡೀ ದಿನ ಪೂರ್ತಿಯಾಗಿ ಮುನಿರತ್ನ ಅವರ ವಿರುದ್ಧ ದೂರಿನ ಸಂಬಂಧ BTV ನಿರಂತರವಾಗಿ ಸುದ್ದಿಯನ್ನು ಬಿತ್ತರಿಸಿದಂತ ಕೆಲಸವನ್ನು ಮಾಡಿತ್ತು. ಇವತ್ತು ಮುನಿರತ್ನ ಅವರು ಕೋಲಾರ ಬಳಿ ಅರೆಸ್ಟ್ ಆಗಿರುವಂತಹದ್ದು. ಇದಕ್ಕೆ ಸಂಬಂಧಪಟ್ಟಂತೆ ದೂರುದಾರಾಗಿರುವಂತಹ ವೇಲು ನಾಯಕ್ ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿನ್ನೆ ದಿವಸ ದೂರನ್ನ ಕೊಟ್ಟಿದ್ರಿ, ಇವತ್ತು ಮುನಿರತ್ನ ಅವರು ಅರೆಸ್ಟ್ ಆಗಿದ್ದಾರೆ. ನಿಮ್ಮ ಪರವಾಗಿ ನಿನ್ನೆ ದಿವಸ BTV ನಿಂತ್ಕೊಂಡಿತ್ತು. ನಿನ್ನೆ ಪೂರ್ತಿ ದಿನ ಮುನಿರತ್ನ ಅವರು ನಿಂದಿಸಿರುವ ಬಗ್ಗೆ ನಿರಂತರವಾಗಿ ಸುದ್ದಿಯನ್ನು ಮಾಡಿದ್ವಿ. ಏನು ಹೇಳ್ತೀರಿ ಸರ್?
ಸರ್, ಇದು ಸತ್ಯಕ್ಕೆ ಸಿಕ್ಕಿದಂಥ ಜಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುನಿರತ್ನಂತೂ ಇದು ವಾಡಿಕೆ, ಇದು ಬೇಕಾ ಬಾಯಿಗೆ ಬಂದಂಗೆ ಬೈಯೋದು, ಯಾವ ಜಾತಿ ಜನಾಂಗ ಯಾವುದೂ ಇಲ್ಲ ಇವ್ನಿಗೆ. ಈತನೇ ಸುಪ್ರೀಮು. ನಮ್ಮ ಪ್ರಧಾನಮಂತ್ರಿಗನ ಒಂದು ಕೈ ನಾನು ಮೇಲಿದ್ದೀನಿ ಅನ್ನೋದು ಅಹಂಕಾರದ ಇದು ಆ ಅಪ್ಪನಿಗೆ. ಆ ಥರ ಅದನ್ನೆಲ್ಲ ನೋಡಿ ನೋಡಿ ನಮ್ಮ ಕೈಯಲ್ಲಿ ಆಗದೆ, ಇದು ರಾಜಕೀಯದಲ್ಲಿ ಇಂಥದ್ದೆಲ್ಲ ಸಹಜ, ಅಡ್ಜಸ್ಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟು ವರ್ಷ ಅಡ್ಜಸ್ಟ್ ಮಾಡೋಕೆ ಆಗಲಿಲ್ಲ ನಮ್ಮ ಕೈಯಲ್ಲಿ. ಹಂಗಾಗಿ ನಾವು ಒಂದು 5-6 ಜನ ಕಾರ್ಪೊರೇಟ್ಗಳು, ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಎಲ್ಲ ಬಿಟ್ಟು ಬಂದ್ಬಿಟ್ವಿ. ಈತನ ಇದ್ದರೆ ನಮಗೆ ಒಳ್ಳೇದಾಗಲ್ಲ, ಒಳ್ಳೆ ಶೋಭೆ ತರಲ್ಲ ಇದು ಅಂತೇಳಿ ಬಂದ್ಬಿಟ್ವಿ ಸರ್. ಅಷ್ಟು ಅಷ್ಟು ನೀಚ ಕೆಟ್ಟ ವ್ಯಕ್ತಿ ಸರ್ ಈತ.
ಇವತ್ತು ಮಧ್ಯಾಹ್ನ ಒಂದು ಹೇಳಿಕೆನ ಬಿಡುಗಡೆ ಮಾಡಿದ್ರು ಮುನಿರತ್ನ ಅವರು. ಅಂದ್ರೆ ಸರಿಸುಮಾರು ಒಂದು 4:30-5 ಗಂಟೆಗೆ ಒಂದು ಹೇಳಿಕೆನ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಕೆಲವೊಂದಿಷ್ಟು ಆರೋಪಗಳನ್ನು ಮಾಡಿದ್ದಾರೆ ದೂರುದಾರಗಳ ಮೇಲೆ. ಅವರು ಈ ಹಿಂದೆ ಸಾಕಷ್ಟು ಮೇಲೆ ಈ ರೀತಿಯಾದಂತಹ ದೂರುಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಆರೋಪಗಳನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ನೀವೇನು
ಸರ್? ಯಾವ ಆರೋಪನೂ ಅಲ್ಲ. ನನಗೆ ಸರ್, ನಾನು ದಲಿತ ಸಮುದಾಯದಲ್ಲಿ ಹುಟ್ಟಿರೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಬೀಳ್ತೀನಿ. ಮಾದಿಗ ಅನ್ನೋದಕ್ಕೆ ನಾನು ಖುಷಿ, ವಲಯ ಅಂತ ನಾನು ಹೇಳ್ಕೊಳೋ ಖುಷಿ ಬಂದ್ರೆ ಅದು ನಾನು ಆ ಸಮುದಾಯದಲ್ಲಿ ಹುಟ್ಟಿದ್ದಕ್ಕೆ ಅಂಬೇಡ್ಕರ್ ಅಂತ ಮಹಾನ್ ಪುಣ್ಯ ವ್ಯಕ್ತಿ, ನಮ್ಮ ಮನೆ ದೇವರು, ಆ ಕುಟುಂಬದಲ್ಲಿ ಹುಟ್ಟಿದ, ಆ ಒಂದು ಸಮುದಾಯದಲ್ಲಿ ಹುಟ್ಟಿದ್ದೀನಿ ಅಂದರೆ ಖುಷಿ ನಮಗೆ. ಆದರೆ ಇನ್ನೊಬ್ಬರು ಬೆರಳು ತೋರಿಸಿ ನೀನು ವಲಯ, ನೀನು ಮಾದಿಗ ಅನ್ನೋ ಅಂತ ನಮ್ಮನ್ನು ಶೋಷಣೆ ಮಾಡೋದಕ್ಕೆ ನಾವು ತಯಾರಿಲ್ಲ ಸರ್. ಅವ್ನು ಎಂಥವನಾದರೂ ಅವನ ಬಗ್ಗೆ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡೋಕ್ಕೆ ದೇವರು ನಮ್ಗೆ ಆ ಶಕ್ತಿ ಕೊಟ್ಟವನೇ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಶಕ್ತಿ ನಮ್ಗೆ ಕೊಟ್ಟೋಗಿದ್ದಾರೆ ಸರ್.
ಸರ್? ನಿನ್ನೆ ದೂರ ಆಯಿತು, ನಿನ್ನೆಯಿಂದ ಕೂಡ ಪೊಲೀಸರು ಸಾಕಷ್ಟು ಹುಡುಕಾಟವನ್ನು ಮಾಡಿದ್ರು. ಇವತ್ತು ಕೋಲಾರದಲ್ಲಿ ಮುನಿರತ್ನ ಅವರು ಅರೆಸ್ಟ್ ಆಗಿದ್ದು ಅಂದ್ರೆ ಮುನಿರತ್ನ ಅವರು ರಾಜ್ಯ ಬಿಟ್ಟು ಓಡೋಗೋಕೆ ಏನಾದ್ರು ಪ್ಲಾನ್ ಹಾಕೊಂಡಿದ್ರೆ ಹೇಗೆ?
ಹಾಂ ಸರ್, ನಿಜ ಸರ್. ಸರ್, ಮುನಿರತ್ನದವ್ರಿಗೆ ಬೇರೆ ಎಷ್ಟೆಲ್ಲ ಐಡಿಯಾಗಳಿದೆ ಗೊತ್ತಾ? ಅವ್ರು ಇವ್ರ ಕೈಲಿ ಎಲೆಕ್ಷನ್ ಬಂದರೆ ಗಲಾಟೆಗಳು ಮಾಡಿಸೋರು. ಒಂದು ಸತಿ ಅದೇ ನಾನು ಜೊತೆಗಿದ್ದು ನೋಡಿದ್ದೀನಿ, ನಮ್ಮ ಯಶವಂತಪುರದಲ್ಲಿ GK Venkatesh ಅಂತ ಕಾರ್ಪೊರೇಟ್ ಕೆಲವರು ಜಾಸ್ತಿ ಗಲಾಟೆ ಮಾಡಿ ಕೇಸಾಗಿ ಅರೆಸ್ಟ್ ಮಾಡ್ತಾರಂದರೆ ಬಂದು ಐಡಿಯಾ ಕೊಡೋರು ಮುನಿರತ್ನ, ಇಲ್ಲ ಎದೆ ಹಿಡ್ಕೊಂಡು ಕೆಳಗಡೆ ಬಿದ್ದೋಗ್ಬಿಡು, ಎದೆ ನೋವು ಎದೆ ನೋವು ಎದೆ ನೋವು ಅಂತ ಪೊಲೀಸವರು ನಿಮ್ಮನ್ನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಒದ್ಲಾಡ್ಬಿಡು, ಆ ವಿಧಿ ಇಲ್ಲದೆ ನೀನು ಅರೆಸ್ಟ್ ಇದು ಅಡ್ಮಿಟ್ ಮಾಡ್ತಾರೆ. ಡಾಕ್ಟ್ರಿಗೆ ಹೇಳ್ಕೊಟ್ಬಿಡ್ತಾರೆ, ಇವ್ನು ಸೀರಿಯಸ್ ಇದ್ದಾನೆ, ಇವನ್ನ ಡಿಸ್ಚಾರ್ಜ್ ಮಾಡೋಕ್ಕಾಗಲ್ಲ ಅಂತ. ಅವಾಗೇನು ಮಾಡ್ತಾರೆ, ಹಾಸ್ಪಿಟ್ಲಲ್ಲೇ ಮಲಗಿರಬೇಕು. ಬೇಲು ಒಂದು ವಾರಕ್ಕಾಗುತ್ತೋ, 4 ದಿವಸಕ್ಕಾಗುತ್ತೋ, 5 ದಿವಸಕ್ಕಾಗುತ್ತೋ, 10 ದಿವಸಕ್ಕಾಗುತ್ತೋ, ಅಷ್ಟು ದಿನ ಡಾಕ್ಟ್ರ್ ಹೇಳ್ತಾ ಇರ್ತಾರೆ ಇವ್ನು ಸೀರಿಯಸ್ ಇದ್ದಾನೆ ರೆಸ್ಟ್ ಬೇಕು, ಸೀರಿಯಸ್ ಇದ್ದಾನೆ ರೆಸ್ಟ್ ಬೇಕು ಅಂತ. ಬೇಲ್ ಆದಮೇಲೆ ಡಿಸ್ಚಾರ್ಜ್ ಈಚೆ ಬರ್ತಾರೆ. ಇದು ಮುನಿರತ್ನಂದು ಬೇರೆಯವ್ರಿಗೆ ಅವ್ರ ಫಾಲೋವರ್ಗೆ ಹೇಳ್ಕೊಟ್ಟು ಆ ಥರ ಹಾಸ್ಪಿಟ್ಲ್ಗಳಲ್ಲಿ ಮಲಸಿರೋ ಅಂತ ಇದೈತೆ. ಇವತ್ತು ಮುನಿರತ್ನ ಬಂದರೂ ಅದೇ ಕತೆ ನಡೀತೆ ನೋಡ್ರಿ.
ಇವತ್ತು ಮತ್ತೆ ಕಂಟಿನ್ಯೂ ಆಗುತ್ತೆ.
ಎದೆ ಕಂಟಿನ್ಯೂ ಆ ಡ್ರಾಮಾ ಮುನಿರತ್ನ ಬೇರೆಯವ್ರಿಗೆ ಅವನು ಬಚಾವಾಗೋದಕ್ಕೆ ಹೇಳ್ಕೊಟ್ಟಿರೋಂಥ ಮುನಿರತ್ನ ಇವತ್ತು ಎದೆಗಿದೆ ಹಿಡ್ಕೊಂಡು ಹಾಸ್ಪಿಟ್ಲಲ್ಲಿ ಬಿದ್ದೋಯ್ತಾರೆ. ಇಲ್ಲ ಸ್ಟೇಷನಲ್ಲಿ ಗಾಬರಿ ಬಿದ್ಕೊಂಡು ಎತ್ಕೊಂಡು ಓಡಬೇಕು ಹಾಸ್ಪಿಟ್ಲಿಗೆ. ಡಾಕ್ಟ್ರಿಗೆ ಬೇರೆ ಕಡೆಯಿಂದ ಸೆಟಪ್ಗಳು ಆಗಿರ್ತವೆ. ಯಾವ ಪಾಪ ಎಲ್ಲ ಡಾಕ್ಟ್ರು ಕೆಟ್ಟವ್ರು ಅಂತ ಎಲ್ಲ ಅಲ್ಲ ಸರ್, ಡಾಕ್ಟ್ರು ಒಳ್ಳೆಯವರು. ಕೆಲವರು ಪಾಪ ಅಯ್ಯೋ ಏನೋ ಹೆಲ್ಪ್ ಮಾಡ್ಬೇಕಂತ ಮಾಡಕ್ಕೆ ಹೋಗ್ತಾರೆ. ಯಾವುದು ಇವ್ನು ಸೀರಿಯಸ್ ಆಗಿದ್ದಾನೆ, ಇವ್ನಿಗೆ ಆಂಜಿಯೋಗ್ರಾಮ್ ಮಾಡಬೇಕು, ಹಾರ್ಟ್ ಇದರಲ್ಲಿ ಸ್ಪೆಷಲ್ ಜಯದೇವಕ್ಕೆ ಸೇರಿಸ್ರಿ, ಅಲ್ಲಿ ಸೇರಿಸ್ರಿ, ಇಲ್ಲಿ ಸೇರಿಸ್ರಿ ಅಂತೇಳಿ ಒಂದು ಟೀಮ್ ಸೆಟಪ್ ಮಾಡ್ತಾರೆ. ಯಾಕಂದರೆ ಆತನ ಹತ್ರ ಎಲ್ಲ ಅಂಥ ವ್ಯಕ್ತಿಗಳಿದ್ದಾರೆ. ಅಲ್ಲೋಗಿ ಅಡ್ಮಿಟ್ ಆಗಿದ್ದ ತಕ್ಷಣ ಏನಾಗುತ್ತೆ, ಸೀರಿಯಸ್ಸು ಸೀರಿಯಸ್ ಅಂತೇಳಿ ಒಂದು 5-6 ದಿನ ಅವ್ನಿಗೆ ಬೇಲ್ ಆಗೋ ತನಕ ಹಾಸ್ಪಿಟಲ್ ಮಲಗಿರ್ತಾನೆ. ಬೇಲ್ ಆದಮೇಲೆ ಅಲ್ಲ ಸರೋಯ್ತು ಅಂತ ಡಿಸ್ಚಾರ್ಜ್ ಆಗಿ ಬರ್ತಾನೆ. ಆ ನಾಟಕ ಇವತ್ತು 100% ಆಗುತ್ತೆ ನೋಡಿ ಸರ್.
ಇವತ್ತು ಮುನಿರತ್ನ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅಂದ್ರೆ ವಿಡಿಯೋ ಮೂಲಕವಾಗಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಸಂಸದ ಲೋಕಸಭಾ ಚುನಾವಣೆಯಲ್ಲಿ ಸೋತಿರುವಂತಹ ವ್ಯಕ್ತಿ, RR ನಗರದಲ್ಲಿ MLA ಎಲೆಕ್ಷನ್ನಲ್ಲಿ ಸೋತಿರುವಂತಹ ವ್ಯಕ್ತಿ ಇಬ್ಬರು ಸೇರಿ ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ, ಇವರನ್ನ ದೂರುದಾರರನ್ನ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂಥ ಹೇಳಿಕೆ.
ಸರ್, ಎತ್ತಿ ಕಟ್ಟೋ ಪ್ರಶ್ನೆನೇ ಇಲ್ಲ ಸರ್. ಯಾಕೆ ಎತ್ತಿ ಕಟ್ಟಬೇಕು? ನೀನು ಯಾಕೆ ಕಂಡವ್ರನ್ನೆಲ್ಲರನ್ನು ಜಾತಿಗೆ ಬೈತೀಯಾ? ಲಂಚದ ಕಾಸಿಗೆ ಅವ್ರ ಮನೆಯವ್ರನ್ನ ಅಡಕ್ಕೆ ನಿಮ್ಮ ಅಮ್ಮನ್ನ ಇಕ್ಕ ತಂದು ಕೊಡೋ, ನಿಮ್ಮ ಹೆಂಡ್ರನ್ನ ಇಕ್ಬಿಟ್ಟು ತಂದು ಕೊಡೋ. ಲಂಚ ಕೊಡಬೇಡ ಅಂತ ಹೇಳಿದಕ್ಕೆ ಕೊಡಬೇಡ ಅಂತ ವ್ಯಕ್ತಿ ನಾನು ಒಲಿಯಾ? ಲಂಚ ಕೊಡಬೇಡ ಅಂತ ವ್ಯಕ್ತಿ ನಾನು ಒಲಿನ ಅದಕ್ಕೆ ನಿಮ್ಮ ಹೆಂಡ್ತಿನ ಯಾಕೆ ಮಲಗಿಸ್ತೀಯಾ? ನನ್ನ ಹತ್ರ ಮಲಗಿಸು. ಆ ವ್ಯಕ್ತಿ ಜೊತೆ ನಿಮ್ಮ ಅಮ್ಮನ ಯಾಕೆ ಮಲಗಿಸ, ನನ್ನ ಹತ್ರ ಮಾಡ್ತೀಯ ಅಂದರೆ ಎಷ್ಟು ಕೊಂಬು ಕೊಟ್ಬಿಟ್ಟು ಅವ್ನು ದೇವ್ರು ನಿನಗೆ. ಮುನಿರತ್ನ ಕೇಳ್ತಾ ಇದ್ದೀನಿ, ನಿನ್ನ ಈ ರಾಕ್ಷಸ ಸ್ವಭಾವ ಬಿಡು, ರಾಕ್ಷಸ ಸ್ವಭಾವ ಬಿಡು, ಮನುಷ್ಯನಾಗ ನಡ್ಕೋ. ನೀನು ಯಾವ ಮರಕ್ಕೆ ಮರ ದೊಡ್ಡದಿರ್ತವೆ, ಅರ್ಥ ಆಯ್ತಾ? ಆ ಒಲಿನ ಮಾತು ಕೇಳ್ಕೊಂಡು ಲಂಚ ಕೊಡಲ್ಲ ಲೇ ಅಂತೀಯ. ಏನು ಇವನು ಏನು ಬ್ರಹ್ಮನ್ ಹುಟ್ಟಿದ ಮಗನ ಇವನು? ಅರ್ಥ ಆಯ್ತಾ ಸರ್? ಹಂಗಾಗಿ ಮುನಿರತ್ನನ ಇವತ್ತು ಜೈಲಿಗೆ ಹಾಕ್ಸ್ರಿ, ಅವ್ನಿಗೆ ಶಿಕ್ಷೆ ಕೊಡಿಸ್ರಿ ಅನ್ನೋದಲ್ಲ ನಮ್ಮ ಇದು. ಆತನ ಆ ದುರಾಂಕಾರನ ಬಿಟ್ಟು ಈ ಬೇರೆ ಬೇರೆ ಜನಾಂಗದವ್ರನ್ನ, ದಲಿತರನ್ನ ಬೈಯೋದು, ಒಕ್ಕಲಿಗರನ್ನ ಬೈಯೋದು, ದಲಿತರನ್ನ ಹೊಡೆಯೋದು, ಒಕ್ಕಲಿಗರನ್ನ ಹೊಡೆಯೋದು, ಶೋಷಣೆ ಮಾಡೋದು, ಲಂಚ ಕೇಳೋದು, ಇದನ್ನೆಲ್ಲ ಬಿಟ್ಬಿಟ್ಟು ಪರಿಶುದ್ಧವಾಗಿ ಒಬ್ಬ ಮನುಷ್ಯನಾಗಿ ನೀನು ಬದಲಾವಣೆ ಮಾಡ್ಕೊಂಡು ಬಾ. ಈಗ ಸ್ಟೇಷನ್ ಒಳಗೆ ಹೋಗಿದ ತಕ್ಷಣ 10 ನಿಮಿಷಕ್ಕೆ ಆಗ್ತಾನೆ ಈಚೆ ಕಳಿಸ್ಲಿ, ನಮಗೇನು ಬೇಜಾರಿಲ್ಲ. ಒಳ್ಳೆ ಮನುಷ್ಯನಾಗಿ ಮನೆಗೆ ಹೋಗಿ ಸೇರು ಅಂತ ನಾವು ಕೇಳೋದು ಅವನಿಗೆ. ದುರಾಂಕಾರ ಬಿಟ್ಬಿಡು, ಎಲ್ಲ ಜನಾಂಗದವ್ರನ್ನು ಪ್ರೀತಿಯಿಂದ ನೋಡು. ಒಕ್ಕಲಿಗರು ಏನು ಮಾಡ್ತಾರೆ ಅಂತ ಮಾತು ಎತ್ತಿದ್ರೆ ಒಕ್ಕಲಿಗರನ್ನ ಬೈತಾ ಇರ್ತಾನೆ. ದಲಿತರು ನೋಡಿದ ತಕ್ಷಣ ಕಾಲು ಕಾಲಲ್ಲಿ ಒದಿತಾನೆ. ಏನ್ರಿ, ಯಾವ ಶತಮಾನದಲ್ಲಿ ಇರ್ತೀವಿ ನಾವು? ಯಾವ ಶತಮಾನದಲ್ಲಿ ಇದ್ದೀವಿ ನಾವು? ಈ ದುರಾಂಕಾರ ಬಿಡು ಮುನಿರತ್ನ, ನಿನ್ಗೇನು ಶಿಕ್ಷೆ ಕೊಡೋ ಅಂಥದ್ದು ನಮ್ಗೆ ಯಾವುದೂ ಇಲ್ಲ. ಒಂದು ಈಗ ಏನು ಪೊಲೀಸ್ ನಿನ್ನ ಕುಣ್ಸ್ಕೊಂಡು ಬರ್ತಾರೆ ಗಾಡಿಯಲ್ಲಿ, ಅಲ್ಲೇ ನಿನ್ನ ದೇವ್ರಿಗೆ ಇನ್ಮೇಲೆ ಇದು ನಾನು ತಪ್ಪು ಮಾಡಲ್ಲಪ್ಪ, ನಮ್ಮ ಹತ್ರನೂ ಸಾರಿ ಕೇಳಬೇಡಪ್ಪ, ನಾವೇನು ದೊಡ್ಡ ಮನುಷ್ಯರಲ್ಲ, ನಿನ್ಗನ ಸಣ್ಣದವರು. ನಿನ್ನ ಆತ್ಮಕ್ಕೆ ನೀನು ಸಾಕ್ಷಿ ಸಾರಿ ಕೇಳು. ಹೌದು, ನಾನು ಇದೆಲ್ಲ ಮಾಡಿದ್ದೀನಿ, ಈ ತಪ್ಪು ನಾನು ಸರಿ ಮಾಡ್ಕೊತೀನಿ, ನನಗೆ ಕಾಪಾಡು ದೇವ್ರೆ, ನಾನು ಇನ್ಮೇಲೆ ಮನುಷ್ಯನಾಗಿ ಬದುಕ್ತೀನಿ ಅಂತ ನಿನ್ನ ಆತ್ಮಕ್ಕೆ ನಿನ್ನ ತಪ್ಪಾಯ್ತು ಅಂತ ಕೇಳ್ಕೊಂಡು ನೀನು ದೇವ್ರಿಗೆ ಅವ್ರಿಗೆಲ್ಲರಿಗೂ ಅಧಿಕಾರಿಗಳಿಗೂ ಇದು ಕೊಟ್ಟು ಅವನು ಇಲ್ಲೇ ಬಿಡುಗಡೆ ಮಾಡಿ ಕಳಿಸ್ಲಿಕ್ಕೆ ತೊಂದರೆ ಇಲ್ಲ. ಆದರೆ ಒಂದು ಮನುಷ್ಯನಾಗಿ ಪರಿಶುದ್ಧವಾಗಿ ನೀನು ಹೊರಗಡೆ ಹೋಗಂತ ಕೇಳ್ತೀನಿ.
ಇದಿಷ್ಟು ದೂರುದಾರ ಆಗಿರುವಂತಹ ವೇಲು ನಾಯಕ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ದುರ್ಗೇಶ್ ಜೊತೆ ಬಸವರಾಜ್ ಕುಂಬಾರ್, BTV Kannada, Bengaluru.